ಏನಾಯ್ತು?
ಸರ್, ಅವರು ಬೆಳಿಗ್ಗೆ ಸುಮಾರು ಎಂಟು ಎಂಟೂವರೆ ಸುಮಾರು ದನಗಳು ತಗೊಂಡು ಹೋಗಿದ್ರು ಸರ್ ಜಂಗಲದಲ್ಲಿ.
ಹಾ ಹಾ.
ಅದು ಗಂಡ ಹೆಂಡತಿ ಕೂಡೆ ಹೋಗಿದ್ರು ಅವರು. ಅಲ್ಲಿ ಸಡನ್ಲಿ ಆನೆ ಒಂದು ಬಂತು, ಅಟ್ಯಾಕ್ ಆಯ್ತು ಸರ್. ಅದು ಎ ಬಿ ಸಿ ಮ್ಯಾಲಿಂದ ಒಗೆದು ಬಿಟ್ಟು ಕೈ ಮುರಿದಿದೆ ಸರ್, ತಲೆಗೆ ಹೊಡೆತ ಬಿದ್ದಿದೆ, ಮೂಗಿಂದ ರಕ್ತ ಬರ್ತಾ ಇದೆ ಸ್ವಲ್ಪ. ಮತ್ತೆ ಇನ್ನೂ ಉಳಿದಿದ್ದು ವೈದ್ಯಾಧಿಕಾರಿ ಚೆಕ್ ಮಾಡಿ ಏನ್ ಹೇಳ್ತಾರೆ ನೋಡ್ಬೇಕಾಗಿತ್ತು ಸರ್.
ಏನ್ ಕೆಲಸ ಮಾಡ್ತಾರೆ ಅವರು?
ಅವರು ಕೂಲಿ ಕೆಲಸ ಸರ್.
ಅವ್ರದ್ದು ಮನೆಯವ್ರಿಗೆ ಏನು ಇದಾಗಿಲ್ಲ?
ಅವ್ರ ಮನೆಯವರು ದೂರ ಇದ್ರಂತ ಅವರು. ಸರ್ ಅಂದ್ರೆ ನೋಡ್ರಿ ಸರ್, ಅವ್ರದ್ದು ಅದು ಪುಣ್ಯ, ಅವ್ರ ದೇವರ ಪುಣ್ಯಲಿಂದ ಅವನು ಓದಿದ್ದಾನೆ.
ಮಾಡಿ ಏನು?
ಆ ವಿಚಾರ ನೋಡಿದ್ರೆ ಕೆಲವೊಂದ್ ಕಡೆ ನೋಡಿದೆ ನಾನು, ಆನೆ ಹಿಡಿದು ಯಾವುದೇ ಬಿಡುವುದಿಲ್ಲ, ಎಕ್ದಮ್ ತುಳು ತುಳಿದ ಇದನ್ನ ಮಾಡ್ತೈತಿ. ಬಟ್ ಆದ್ರ ಒಂದು ದೇವರು ಒಳ್ಳೆ ರೀತಿಯಲ್ಲಿ ಇಟ್ಟಿದ್ದಾನೆ, ಒಂದು ಸ್ವಲ್ಪ ಆರಾಮಾದ್ರೆ ಸಾಕು. ಏನೇ ಮತ್ತು ಏನಾದ್ರು ಖರ್ಚು ವೆಚ್ಚಿದ್ರೆ ಆ, ಅರಣ್ಯ ಅಧಿಕಾರಿ ಸ್ವಲ್ಪ ನೋಡ್ಕೋಬೇಕಂತ ಕೇಳ್ಕೊತೀವಿ ಸರ್. ಬಡವರಿದ್ದಾರೆ.